ಅರಿಬಿ ಇನ್ನೂ ಒಣಗೆ ಇಲ್ಲ ಇವು. ಅರಿಬಿ ಒಣಗಿದ್ರ ಇದಕ್ಕಿತ್ತು. ಬಿಸಿಲು ನೋಡು ಕಟ್ಟಿದ್ಕ ಅರಿಬಿ ಬಂದ್ ಸುಡ್ತಾವ ಅಂತೇಳಿ ಒಳಗ ಹಾಕಿದೀನಿ. ಇನ್ನೂ ಒಣಗಿಲ್ಲ ಇವು, ಏನು ಮಾಡೋದು? ಹ್ಮ್ ಒಣಗ್ಲು, ಯಾವಾಗ ಒಣಗ್ತಾವು? ತಕ್ಕೊಂಡ್ರಾತು, ಏನು ನಾಳೆ ಬೆಳಿಗ್ಗೆ ತಕ್ಕೊಂಡ್ರಾತು. ಹ್ಮ್ ಹೋಗಿ ನನ್ನ ಮಗಳು ಏನು ಮಾಡತ್ತಾಳ ನೋಡ್ಬೇಕು. ಯವ್ವ ಶಾರದಾ, ನೀನ್ ಯಾಕವ್ವ ಬಂದೆ? ಹಾ, ಹೊಟ್ಟೆ ನನಗೆ ಸಮಾಧಾನ ಆಗತ್ತಿಲ್ಲವ್ವ. ಹೊಟ್ಟೆಯಾಗ ಖಾರ ಕರಸ್ದಂಗ ಆಗತೈತಿ. ನನ್ನ ಹೊಟ್ಟೆಗಿನ ಕೂಸು ನಾಲ್ಕೊಂದನ್ಯ ಇಲ್ಲವ, ನನಗೆ ಗೊತ್ತಿರ್ಲಿಲ್ಲ ನಾ ಹೊಟ್ಟೆಲೇ ಇದ್ನಂತೇಳಿ. ನನ್ನ ಹೊಟ್ಟೆಗಿನ ಕೂಸು ಸತ್ತಾಗಿಂದ ನನಗೆ ಬದುಕ್ಬೇಕಂತ ಅನ್ಸತ್ತಿಲ್ಲವ. ನನಗೆ ನನ್ನ ಮಗು ಬೇಕವ. ನನಗೆ ಹಂಗಾರ ಮಾಡಿ ನನ್ನ ಮಗು ನನಗೆ ವಾಪಸ್ ಬೇಕವ. ಅವ್ವ, ಇಲ್ಲಿ ದಾಟ್ ಹೋಗ್ರ ಇರ್ಬೆ, ನನ್ನ ಮೇಲೆ ಹೊಂಟ್ರ ಅದನ್ನ ಕೊಂದ್ರ ಪಾಪ ಹತ್ತತಂತೆ, ನಾ ಇರ್ಬಿ ಕೊಳ್ಳೋದಿಲ್ಲ. ಅಂತದ್ರಲ್ಲಿ ನನ್ನ ಹೊಟ್ಟೆ ಹುಟ್ಟ ನನ್ನ ಕೂಸನ್ನ ನನ್ನ ಗಂಡ ಜಾಡಿಸುವುದಕ್ಕೆ ಕೊಂದು ಬಿಟ್ಟಲ್ಲವ. ಏನ್ ಹೇಳತ್ತೀಯ ಮಗಳ, ಏನ್ ಹೇಳ್ತೀನಿ? ಯವ್ವ, ನನಗ್ ಬಾಳ್ ನಿಗ್ರ ಕೊಡತ್ತಾರ. ಕಷ್ಟಪಟ್ಟು ಎಲ್ಲ ಅಡಿಗೆ ಮಾಡಕ್ ಬೇ. ಮನ್ಯಾಗ ಕುಂಡ್ರ ಕೊಡುದಿಲ್ಲ, ಒಗ್ಯಾನು ಬಾಂಡೆ ನೀರ್ ತರೋದು ಎಲ್ಲ ಮಾಡೋದು, ಕಟ್ಟಿಗೆ ತರೋದು ಎಲ್ಲ ಮಾಡೋದು, ಹೊಲಕ್ಕೆ ಹೋಗ್ಬೇಕು. ಅಷ್ಟು ಮಾಡಿ ಮೊನ್ನೆ ಎಲ್ಲ ಅಡಿಗೆ ಮಾಡಿದಾನೆವ. ಆ ಶಾಂತ ನೋಡಕ್ ಬರತಾರಂತೆ, ಎಲ್ಲ ಅಡಿಗೆ ಮಾಡಕ್ ಹಚ್ಚಿರು. ಎಲ್ಲ ಅಡಿಗೆ ಮಾಡಿ ಎಲ್ಲ ಮಾಡಿ ಇಟ್ಟೇನಿ. ಕಲಾವತಿ ಬಂದು ಬದ್ನಿಕಾಯಿ ಎಣ್ಗಾಯಿ ಮಾಡಿದ ಏನಾತು, ಅದಕ್ಕೆ ಚಪಾತಿ ಯಾರ ರೊಟ್ಟಿ ಯಾರ ಮಾಡಿದ್ಲು. ಇನ್ನೇನ್ ಮಾಡೋದಂತ ಚಪಾತಿ ಮಾಡಿನ್ ಬೇ. ಬುಟ್ಟಿ ತುಂಬ ಚಪಾತಿ ಮಾಡೇನಿ, ಒಂದು ಚಪಾತಿ ಇಟ್ಟಿಲ್ಲ ಯವ್ವ ನನಗ. ಎಲ್ಲ ತಿಂದಾರ. ಎಲ್ಲರ ಮುಂದೆ ಕಲಾವತಿ ಏನ ಮಾಡ್ ಮಾಡ್ತಾ ಮಾಡ್ ಮಾಡ್ತಾ ಒಂದ್ ಐದಾರು ಚಪಾತಿ ತಿಂದಳ, ಹಿತ್ಲಾಗಿ ಇತ್ಕೊಂಡು ನೋಡಿನಿ ಅಂತ ಹೇಳ್ಬಿಟ್ಟ. ಅವ್ರ ಮುದ್ದಮ್ ನನಗಿಟ್ಟಿಲ್ಲ, ಎಲ್ಲ ಬಳದು ತೊಳೆದು ತಿಂದು ಇಟ್ಬಿಟ್ಟಾರ. ಆಮೇಲೆ ಬಂದು ಬಾಂಡೆ ಎಲ್ಲ ತಿಕ್ಕಿನ್ ಬೇಕಂಡಪಟ್ಟಿ. ತಲೆ ಚಕ್ರ ಬರಾಕತ್ತಿ ಮಾಡಾಕತ್ತಿ ಮಕ್ಕೊಂಡು ಕಟ್ಗಿ ತಗೊಂಬಂದು ತಲೆ ಸುತ್ತ ಬಂದು ಒಂದಿಟ ಅದೇನಾಯ್ತು ಗೊತ್ತಿಲ್ಲ, ನಮ್ಮ ಮಾವನ ಮೇಲೆ ಕಟ್ಟಿಗೆ ಬಿತ್ತಂತ, ಅವನ ಕಾಲು ಉಬ್ಬೈತಂತ. ಅದಕ್ಕೆ ನನ್ನ ಗಂಡ ನನ್ನ ಜಾಡಿಸೋದಕ್ಕೆ ಹೋಗಿ ಹೊಟ್ಟಿಗೆ ಒದ್ದು ಬಿಟ್ಟ ಯವ್ವ. ನನ್ನ ಹೊಟ್ಟೆಗಿನ ಕೂಸು ಸತ್ತೋಯ್ತು. ಮಗಳ, ಇಷ್ಟೆಲ್ಲ ಕಷ್ಟನ ನೀನ್ ಹೆಂಗ್ ಅನುಭವಿಸಿದೀಯವ್ವ? ಅಲ್ಲ, ಇಷ್ಟು ಕಷ್ಟ ಆಯ್ತಂದ್ರೆ ನೀನ್ ಆ ಮನೆಗೆ ಹೋಗೋದು ಬೇಡ. ನಾನು ಆ ಮನೆಗೆ ನೀನು ಕಳ್ಸೋದು ಇಲ್ಲ. ಯಾವ ಬರ್ತಾನ ಬರ್ಲಿ, ಯಾವ ಹಿರಿಯನ್ ಕರ್ಕೊಂಡು ಬರ್ತಾರ, ಯಾವ ಪುಣ್ಯ ಬರ್ತಾನ ನಾನು ನೋಡೇ ಬಿಡ್ತೇನೆ. ಇನ್ನು ಮುಂದೆ ನಾ ಕಳ್ಸೋದಿಲ್ಲ ಮಗಳ ನಿನ್ನ. ಹ್ಮ್ ಇದ್ರು ಆತು ಸತ್ರು ಆತು, ತುತ್ತು ಕೂಳಿಲ್ದ ನಾವಿಲ್ಲಿ ಸಾಯ್ವಲ್ಲ ಯಾಕ? ಹಾ, ಇಲ್ಲೇ ಇರು ನೀನು. ಇಷ್ಟು ಕಷ್ಟಪಟ್ಟು ನನ್ನ ಮಗಳಿಗೆ ಇಷ್ಟು ತೊಂದರೆ ಕೊಡಕತ್ತಾರಂದ್ರೆ ನಾ ಮನೆಗೆ ಕಳ್ಸೋದಿಲ್ಲ ಮಗಳ. ಈ ವಿಷಯ ನನಗೆ ಯಾಕೆ ಮೊದಲೇ ಹೇಳಿಲ್ಲ? ನಾನು ಬಂದಾಗ ನಿಮ್ಮ ಅತ್ತಿ ಕಿಟಿ ಕಿಟಿ ಮಾಡೋದು ನೋಡಿ ಎಲ್ಲಿ ನಿಮ್ಮ ಅಪ್ಪ ಹೇರ ಭಾಳ ಮನಸ್ಸಿಗೆ ಹಚ್ಕೋತಾನಂತ ಹೇಳಿ ನಾನು ಏನು ಹೇಳಿಲ್ಲ. ಆದ್ರೆ ನಾನು ನಿನ್ ಜೊತೆ ಚಲೋ ಇರ್ಬೋದು ಅನ್ಕೊಂಡಿನಿ. ನಿನಗ ಹೊಟ್ಟೆ ಕೂಳಿಲ್ದಂಗೆ ನೋಡ್ಕೊಳತ್ತಾರಂದ್ರ ನಿನ್ನ ಆ ಮನೆ ಕಳ್ಸೋದಿಲ್ಲ ಮಗಳ, ಆ ಮನೆ ಕಳ್ಸೋದಿಲ್ಲ.
ಏನು ನನ್ನ ಮಗಳಿಗೆ ಹೊಟ್ಟೆ ಕೂಳ್ ಕೊಡತ್ತಿಲ್ಲ, ಇಷ್ಟು ಚಿತ್ರ ಹಿಂಸೆ ಕೊಡತ್ತಾರ. ಈಗ ಏನಾದರೂ ನಾವು ಹೋಗಿ ಇದು ನನ್ಗೆ ಗೊತ್ತಾಗೈತಂತ ಇದ್ನಿ ಅಂದ್ರೆ ಅವರು ನನಗೆ ಗೊತ್ತಾಗೈತಂತ ಭಾಳ ನನ್ಕೋತಾರ. ಇಲ್ಲ, ನಾನು ಇಲ್ಲೇ ನಿಂತು ಕೇಳಿಸ್ಕೊತೀನಿ.
ಯವ್ವ, ನನ್ನ ಗಂಡಗ ಒಬ್ಬಾಕೆ ನಾಲು ಬೇ, ಇಪ್ಪತ್ತು ಮಂದಿ ಯಾರು ಚಲೋ ಕಾಣ್ತಾರಲ್ಲ ಅವ್ರನ್ನೆಲ್ಲ ನೋಡ್ತಾನ್ ಬೇ. ಇಕ್ಕಿನೂ ಅಂತಲ್ಲ ಅಕ್ಕಿನೂ ಅಂತಲ್ಲ, ಒಟ್ನಲ್ಲಿ ಅವ್ನ್ ಕರೆದಾಗ ಅವನ ಜೊತೆ ಹೋಗುವಂತ ಹುಡುಗಿನ ಅವ್ನು ನೋಡ್ತಾನ್ ಬೇ. ಅದು ಹುಡ್ದದ್ದೆಲ್ಲ ಹುಡುಗೆ ಬೇ. ಮುಂದನ ನಾನ ಶಗ್ನ ಹೋಗ್ಯಾಕ ಹೋಗತ್ತಾನೆ, ನನ್ನ ಮುಂದನ ಅದು ಹಗಲನ ಒಂದು ಹುಡುಗಿನ ತಕ್ಕೊಂಡಿತ್ತಾನ್ ಬೇ. ಏನ್ ಮಾಡೋದು ಹೇಳು? ನನ್ನ ಸಂಕಟನ ಯಾರಿಗೆ ಹೇಳ್ಕೊಳ್ಳಿ? ಕಟ್ಕೊಂಡ್ ಗಂಡ ಈ ಅತ್ತಿ ಮಾವ ಎಷ್ಟೋ ಕಾಟ ಕಟ್ರು ಕಟ್ಕೊಂಡು ಗಂಡನ ಒಬ್ಬಿರ್ತಾನಲ್ಲ, ಅವ ಹೆಂಡತಿನ ಕಾಳಜಿಯಿಂದ ನೋಡ್ಕೊಂಡ್ರೆ ಸಾಕಂತ ಹೆಂಡತಿ ಅನ್ಕೊಂಡಿರ್ತಾಳ. ಆದ್ರ ಗಂಡಗ ಪರ ಹೆಂಗಸರ ಸವಾಸ ಐತಿ ಬೇ, ಇನ್ ಯಾವಾಗ ಉದ್ಧಾರ ಆಕ್ಕಾರ ಬೇ, ಯಾವಾಗ ಉದ್ಧಾರ ಆಕ್ಕಾರ? ನಾನು ಏನ್ ಮಾಡ್ಲಿ ಯವ್ವ, ನನಗಲ್ಲಿ ಇರಾಕ್ ಮನಸ್ಸಿಲ್ ಬೇ, ನನಗ್ ಮನಸ್ಸಿಲ್ಲ. ಮಗಳ, ಇಷ್ಟೆಲ್ಲ ನೋವು ಇಟ್ಕೊಂಡು ಹೆಂಗಿದ್ದೆ ನನ್ ಕಂದ ನೀನು? ಇಷ್ಟೆಲ್ಲ ನೋವು ಇಟ್ಕೊಂಡು ಹೆಂಗಿದ್ದೆ? ಅಲ್ಲ, ನಿನಗ ಈ ಮನೆ ಕೊಡ್ತೇವೆ, ನೀನಿರೋದು ಒಬ್ಬ ಆಕೆ ಮಗಳು, ಇಷ್ಟು ನೋವಿದ್ದು ಯಾಕೆ ನಿಗ್ರಹ ಮಾಡ್ಕೋತೀಯ ನನ್ನ ಮಗಳ? ಇಲ್ಲೇ ಇದ್ಬಿಡು, ಆ ಗಂಡನ ಮನೆ ಸಹವಾಸನ ಬೇಡ, ಇಲ್ಲೇ ಇದ್ಬಿಡು. ನಾ ಇರ್ತೇನಂದ್ರೆ ಬಿಡ್ಬೇಕಲ್ಬೇ, ಮದ್ವೆ ಮಾಡ್ಕೊಂಡೇವಿ ನಡಿ ಅಂತಾರ. ಏನ್ ಮಾಡ್ಲಿ ಬೇ ನಾನು? ನೋಡ್ದಲ್ಲ ಮೊನ್ನೆ ರಾತ್ರಿ ಆಗೈತಂದ್ರು ನಿನ್ನ ನಿಲ್ಲಿಸ್ಲಿಲ್ಲ, ಮನೆಯಿಂದ ಹೊರಗೆ ಹಾಕಿದ್ರು.
ಏನು, ನಾನು ಹೆಂಡ್ತಿನ ರಾತ್ರಿ ರಾತ್ರಿ ಮನೆಯಿಂದ ಹೊರಗೆ ಹಾಕಿದ್ರ? ಅಯ್ಯೋ ದೇವ್ರೆ, ಮನೆಗೆ ಬಂದು ಒಂದು ಮಾತು ಹೇಳಿಲ್ಲಲ್ಲ ನಾನು ಸುಶೀಲ. ಸುಶೀಲ, ನಿನ್ನಂತ ಹೆಂಡತಿ ಪಡೆಯಕ್ಕೆ ನಾ ಪುಣ್ಯ ಮಾಡಿದ್ನಿ ಸುಶೀಲ.
ಜೋರಾಗಿ ಅನ್ಬೇಡವ. ಈ ವಿಷಯ ಏನ್ರ ಬಾಯ್ ತಪ್ಪಿ ನಿಮ್ಮಪ್ಪನ ಕಿವಿಗೆ ಅದು ಬಿದ್ರೆ ನಿಮ್ಮಪ್ಪ ಭಾಳ ನೊಂದ್ಕೋತಾನ. ನಿಮ್ಮಪ್ಪ ನೊಂದ್ಕೋತಾನಂತ ನಾನು ನಿಮ್ಮಪ್ಪಂಗೆ ಏನು ಹೇಳಿಲ್ಲ, ಅವನಾದ್ರೂ ಚೆನ್ನಾಗಿರ್ಲಿ ಅಂತ. ಮಗಳ, ಎಷ್ಟು ಕಷ್ಟ ಅನುಭವಿಸತ್ತೀಯವ್ವ, ನಾನು ಅನುಭವಿಸಿಲ್ಲ ಇಷ್ಟು ಕಷ್ಟನ. ನೀನೇನು ಹುಟ್ಟಿದಾಗಿಂದ ನಾನು ನೋವಲ್ಲೇ ಬೆಳೆದೆವ್ವ, ಒಂದ್ ರೂಪಾಯಿಗೆ ಒಂದ್ ರೂಪಾಯಿ ಫ್ರೀಯಾಗಿ ಬೆಳೆದೆ. ಈ ಗಂಡನ ಮೇಲೆ ಚಲೋ ಇರ್ತಿ ಅಂತ ಚಲೋ ಮನೆಗೆ ಕೊಟ್ರ ಅತ್ತಿ ಮಾವ ಎಲ್ಲರೂ ನಿಕ್ಕರ್ಸ್ ನೀರು ಕುಡಿಯತ್ತಾರಲ್ಲ. ಹ್ಮ್ ಯವ್ವ, ಅದು ನಮ್ಮ ಮಾವ ಅದಾನಲ್ಲ, ಅವ ಎರಡನೇ ಮಾವ ನಮ್ಮ ಅತ್ತಿಗೆ, ಎರಡನೇ ಗಂಡ. ಅದಕ್ಕೆ ಅವರು ಪ್ಲ್ಯಾನ್ ಮಾಡತ್ತಾರ ಬೇ. ನಾನು ಇದನ್ನ ಕೇಳಿಸ್ಕೊಂಡೇನಿ. ನನ್ನ ಗಂಡಿಗೆ ಹೇಳ್ಬೇಕಂದ್ರೆ ಅವ್ನು ನನ್ನ ಮಾತು ನಂಬೋದೇ ಇಲ್ಲ. ಅವರು ಎಲ್ಲ ಆಸ್ತಿನೂ ಆ ಇಬ್ಬರು ಹೆಣ್ಮಕ್ಳಿಗೆ ಬರಿಬೇಕನ್ನಕತ್ತಾರ, ನನ್ನ ಗಂಡಗ ಚಿಪ್ ಕೊಡ್ಬೇಕನ್ನತ್ತಾರ. ನಾನು ದನಕ್ಕೆ ದುಡ್ದಂಗೆ ದುಡಿ ದುಡಿದಂತ, ನನ್ನ ಗಂಡನು ಅವ ಹೊಲದಾಗ ಮನ್ಯಾಗ ದನಕ್ಕೆ ದುಡ್ದಂಗೆ ದುಡಿದಂತ ದುಡಿಸ್ಕೊಂತ ನಮ್ಮನ್ನ ಜೀತದ ಆಳಾಗಿ ಆಳಾಗಿ ಇಟ್ಕೋತಾರಂತ ಮನ್ಯಾಗ. ಹ್ಞೂ, ವರ್ಷಕ್ಕೆ ಒಂದ್ ಜೊತೆ ಅರಿಬಿ ಒಂದ್ ಹೊತ್ತು ಊಟ ಕೊಡ್ತಾರಂತ. ಹಿಂಗೆಲ್ಲ ಮಾತಾಡ್ಯಾರ ಬೇ ಅವರು. ಈ ವಿಷಯ ನಮ್ಮ ಅತ್ತಿಗೆ ಗೊತ್ತಿಲ್ಲ. ಆಕಿಗೆ ಎಟ್ಟಾರು ಮಗ ಅಲ್ಲ, ಆಕಿ ಮುಂದೆ ಹೇಳಿಲ್ಲ. ಅವು ಎರಡು ಹೆಣ್ಮಕ್ಳ ಮುಂದೆ ಹೇಳ್ಯಾರ. ಈಕಿ ಶಾಂತ ಅಂತೀಯಲ್ಲ, ಈಕಿ ಯಾಕೋ ಈಗ ನನ್ನ ಜೊತೆ ಇದ್ದಂಗೆ ಮಾಡತ್ತಾಳ, ಆದ್ರೆ ಮುಂದೊಂದಿನ ಈಕಿ ಇಷ್ಟು ದಿನ ಕಾಡಿದ್ದು ನನಗೆ ಗೊತ್ತೈತಿ, ಆದ್ರೆ ಮುಂದೊಂದಿನ ಈಕೇನು ಚಲೋ ಆಗ್ತಾಳೋ ಏನಿದನು ನಾಟಕ ಮಾಡತ್ತಾಳೋ ಗೊತ್ತಿಲ್ಲ ಬೇ ನಂಗೆ. ಆದ್ರೆ ಅವರಪ್ಪ ಹೇಳುವಾಗ ಆಕಿ ಏನು ಮಾತಾಡ್ಲಿಲ್ಲ, ಅದಕ್ಕೆ ಅನ್ನತ್ತೀನಿ. ಛೇ ಛೇ, ಹೋಗಿ ಹೋಗಿ ಕಟ್ಕರ್ ಕೈಯಾಗ ಹೋಗಿ ಬಂಗಾರದ ಗಿಳಿನ ಕೊಟ್ಟಂಗಾತ ಯವ್ವ. ಕಟ್ಕರ್ ಕೈಯಾಗ ಹೋಗಿ ಸಿಕ್ಕಾಕೊಂಡೆ ಯವ್ವ. ಇತ್ ಬಿಡ್ಸಕ್ಕೂ ಬರಲ್ಲ, ಇತ್ ಕೊಡಕ್ಕೂ ಬರಲ್ಲ, ಹಂಗಾತ ನಿನ್ ಜೀವನ. ಏನ್ ಮಾಡ್ಲಿ ಬೇ, ಇತ್ತ ಹೋಗ್ಬೇಕು ಅಂತ ಅನಿಸ್ತಾನೂ ಇಲ್ಲ. ನನ್ನ ಹೊಟ್ಟೆಯಲ್ಲಿರೋ ನನ್ನ ಮಗುನ ಕಳ್ಕೊಂಡು ನನಗೆ ಅವ್ರು ಹೊಡೆದಿರೋದು ನೋವಿಲ್ಲ ಬೇ. ಅವ್ರು ಎಲ್ಲಾದ್ರೂ ಹೊಡಿಬೇಕಾಗಿತ್ತು, ಹೊಟ್ಟಿಗೆ ಹೊಡೆದ್ಬಿಟ್ನಲ್ಲ, ನನ್ನ ಮಗು ಸತ್ತೋಯ್ತು. ಇನ್ನ ಏನ್ ಮಾಡ್ಲಿ, ನನ್ನ ಮಗು ಇಲ್ಲವ, ನಾ ಏನ್ ಮಾಡ್ಲಿ? ನನಗೆ ನನ್ನ ಮಗು ಬೇಕು. ನನ್ನ ಜೀವನಕ್ಕೆ ಅದೊಂದು ಆಧಾರ ಆಗುತ್ತೆ ಅಂತ ಕುಂತಿದ್ನವ್ವ ನಾನು, ಅದು ಒಂದ್ ಇಲ್ದಂಗ ಆಯ್ತಲ್ಲವ್ವ. ಎಷ್ಟು ಕಾಡ್ತಾರ ಗೊತ್ತೈತೇನು ಬೇ. ಚಾ ಕೆಟ್ಟು ಮೋತಿ ತಕೊಂಬರ್ಗುಡ್ದ ಅದ್ರಾಗ ನಮ್ಮ ಅತ್ತೆ ಅಡಿಗೆ ಹಾಕಿದ್ಲು ಬೇ ಚಾದಾಗ.
ಗಂಡ ದನಕ್ ಬಡ್ದಂಗ್ ಬಡ್ದು ಒಲೆ ಕೈಯ ಹೋದ್ರುನು ಸುಟ್ರುನು ಬೆಳಿಗ್ಗೆ ಎದ್ದು ರೊಟ್ಟಿ ಮಾಡಕ್ ಹಚ್ಚಿರ್ಬೆ. ನೀರ್ ಗುಳ್ಳಿಗತೆ ಕೈಯಾಗ ಗುಳ್ಳಿ ಎತ್ತಿತ್ತು, ಕೈ ಸುಟ್ಟು. ಬೆಳಗ್ಗೆ ಎದ್ದು ನೋಡ್ತೀನಿ, ಉರಿಯಾದವ್ ಕೈಯೆಲ್ಲ. ರೊಟ್ಟಿ ಬಡಿ ಅಂತ ನಿಂತ್ರು, ಒಂದ ಕೈಲ ರೊಟ್ಟಿ ಬಡ್ದಿಬೆ, ಒಂದ ಕೈಲೇ ರೊಟ್ಟಿ ಹಾಕಿನಿ. ರೊಟ್ಟಿ ಮಾಡ್ಬೇಕಾರ ಬೆಂಕಿ ಜಳ ಬಡ್ದು ಬಡ್ದು ಕೈ ಉರಿಯಾತಿತ್ ಬೇ. ಗಂಡ ನಾವ ಪ್ರೀತಿ ತೋರ್ಸಲ್ಲ, ಮಲ್ಗಕ್ಕಷ್ಟೇ ಬೇಕು ಅಂತಾನ. ಇಲ್ಲ ಅಂದ್ರ ಅದಕ್ಕೂ ಸೇರಲ್ಲ, ಬೇರೆದಕ್ಕೆ ಅಂತ ಹೊಕ್ಕಾನ. ಏನ್ ಮಾಡ್ಲೇವೆ ನಾನು?
ನಾನು ನನ್ನ ಕೈಯಾರ ನನ್ನ ಮಗಳನ್ನ ಹಾಳು ಬಾವಿಗೆ ತಳ್ಬಿಟ್ನಲ್ಲ, ಪಾಪಿ ತಂದೆ ನಾನು. ಹೋಗಿ ನನ್ನ ಮಗಳ ಹತ್ರ ಅಳಕ್ಕಾಗಲ್ಲ, ನಾನು ಹತ್ರ ಅವ್ರ ಮನಸ್ಸಿಗೆ ನೋವು ಮಾಡ್ಕೋತಾರ. ಹೆಣ್ಣು ಹೆಂಗೆ ಶುರು ಆತು ಸಮಾಧಾನ ಮಾಡ್ಕೋತಾರ. ನಾನು ಗಂಡ್ಸಾಗಿ ಏನು ಮಾಡಲಿ ತಂದೆ? ದೇವ್ರೇ ಶಿವಪ್ಪ, ನನ್ನ ಮಗಳು ಬಾಳೆ ಮೆಟ್ಟಿಗಚ್ಚಪ್ಪ. ಇಲ್ಲ, ನಾನು ತಡ್ಕೊಳಕ್ಕಾಗುತ್ತೆ. ನನ್ನ ಮಗಳು ಹೋಗಿ ನಾ ಸಮಾಧಾನ ಮಾಡ್ಬೇಕು. ಮಗಳ ಶಾರದಾ.
ಶಾರದಾ, ಯಾಕ್ಲೆ ಕನ್ನಿ? ನಾ ಬಾಳ ನೋಡತ್ತೆ ನೀನು ಒಳ್ಳೊಳ್ಳೆ ಬರತಿ, ಹಿತ್ತಲ್ಕ್ ವಾಂತಿ ಮಾಡತಿ. ಏನೈತಿ ಹೇಳು, ಏನ್ ಹಕ್ಕಿಕತ್ ನಡೆಸಿದಿ? ವಾಂತಿ ಆಗುವಂಥದ್ದು ಏನಾಗೈತಿ? ನಡಿ, ದವಾಖಾನಿಗೆ ಹೋಗು ನಡಿ, ದವಾಖಾನಿಗೆ ಹೋಗು ನಡಿ ಅಲ್ಲಿ. ಇಲ್ವಾ, ನಾ ದವಾಖಾನಿಗೆ ಬರೋದಿಲ್ಲ. ನಂಗೇನು ಆಗಿದಿಲ್ಲ ಬೇ, ಬರೀ ಪಿತ್ತಾಗೈತಿ. ನೀ ಏನು ವಾಂತಿ ಮಾಡ್ರಿ ಏನಾರಂತ ಅಲ್ಬೇ? ವಾಂತಿ ಒಂದ್ಸಲ ಮಾಡ್ತಾರ, ಎರಡು ಸಲ ಮಾಡ್ತಾರಲೇ. ನಿನ್ನ ಮಕ ಚಿನ್ನ ನೋಡ್ರಿ ಬೇರೆ ಆಕತಿ. ಭಾಳ ಮಕ ಎಲ್ಲ ಕಲರ್ ಬಂದೈತಿ ನಿಂದು. ಹಾ, ಈ ಸಲ ಬೇರೆನ ಅನ್ಸತೀನಿ. ನಡಿಲೆ, ದವಾಖಾನಿಗೆ ಹೋಗೋ ನಡಿ. ಏನು ಹಕ್ಕಿಕತ್ ನಡ್ಸಿದಿ? ನಿಂದು ಭಾಳ ತಿಂಡೈತಿ. ನೀನ್ ನೋಡ್ರ ನನಗೆ ಗೊತ್ತಾಗತೈತಿ. ಗಂಡು ಬೀರಿ ತಂದು ಮುಂದೆ ಇಟ್ರಂತ. ಈಗ ಮನ್ಯಾಗ ಹಾಕಿಲ್ಲ, ಆಕಿನ ದವಾಖಾನೆ ಕರ್ಕೊಂಡು ಹೋಗಿದಾರ. ಬರೋಷ್ಟರಲ್ಲಿ ನೀನು ತೋರಿಸ್ಕೊಂಡು ಬೇರೆ ದವಾಖಾನೆ ತೋರಿಸ್ಕೊಂಡು ಬರ್ತಾನೆ. ನಡಿ ನಡಿ. ಇಲ್ಲ ಬೇ, ನಾ ದವಾಖಾನಿಗೆ ಬರೋದಿಲ್ಲ. ಯಾಕೆ ಬೇ ನಾನು ನೋಡಿದೆ? ನಾನೇನ್ ತಪ್ಪು ಮಾಡಿದೇನ್ ಬೇ? ವಾಂತಿ ಆಗತೈತಿ ಮಗಳಿಗೆ ಯಾಕೆ ವಾಂತಿ ಆಗತೈತೆ ಅಂತ ನೋಡುವಲ್ಲಿ ನಾನು ಹೊಡೆಯತ್ತೆ ಅಲ್ವೇ ನೀನು? ಮಗಳನ್ನೋದೊಂದು ಈಟು ಕರುಣೆ ಇಲ್ಲನ? ಅದನ್ ಬಿಡು, ಯಾಕೆ ವಾಂತಿ ಮಾಡತ್ತಿದ್ದಿ ಸರಿಯಾಗಿ ಹೇಳು, ಇಲ್ಲಾಂದ್ರೆ ಇನ್ನ ನಾಲ್ಕು ಒದಿ ಬೀಳ್ತಾವ. ಅಪ್ಪ ಬರ್ಲಿ ತಡಿ ಹೇಳ್ತೇನೆ. ನಿನಗೆ ಬರೀ ಅನ್ನ ಬೇಕ, ನಾವು ಬೇಡ. ಯಾಕಂದ್ರೆ ಅನ್ನ ನಿನ್ನ ಮಗಾರ ಅಲ್ಲವ, ಮೊದಲೇ ಗಂಡನ ಮಗ. ಈಗ ನಾವು ಎರಡನೇ ಗಂಡನ ಮಕ್ಕಳಲ್ಲ, ಅದಕ್ಕೆ ಹಂಗೆ ಮಾಡ್ತೀವಿ. ಈಗ ಒಂದು ಕೊಟ್ಟೇನು ವಾಂತಿ ಮಾಡೋ ಕಡ್ತಕ್ಕ, ಈಗ ನಾಲ್ಕು ಐದು ಕೊಟ್ಟ ಅಲ್ಲಿ ಕಟ್ಟಿಗೆ ಒಡವಳಿಕೆದಲ್ಲ ತಗೊಂಡು ತುಬ್ಬದ ಮೇಲೆ ಬಾರದಿರ ಹಂಗ ಬರೀ ಎಳಿಬೇಕು, ಹಂಗ ಹೊಡಿತಾನ. ಏನ್ ಅನ್ನೋದು ನೆಟ್ಗ ತಾಯಿ ಅದಕ್ಕೆ ಎಲ್ಲರಿಗೂ ತಾಯನ. ಬೇರೆ ಗಂಡು ಪಂಡು ಅಂತೇನಿಲ್ಲ. ಗಂಡ ಬಾ ಗಂಡ ಇರ್ತಾನಲ್ಲ ಅಪ್ಪ, ಅವ ಭೇದ ಭಾವ ಮಾಡ್ಬೋದು, ನಾನಲ್ಲ. ತಾಯಿ ಎಲ್ಲರಿಗೂ ಒಂದೇ ತಾಯಿ, ನಾನು ಹೆತ್ತಿರ್ತೀನಿ. ಅದು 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 ಬೇಯವ, ನಾನು ನಾನು ಒಂದು ಹುಡುಗನ ಇಷ್ಟಪಟ್ಟನ್ ಬೇ. ಅವನ ಹೆಸರು ಚಂದ್ರು ಅಂತೇಳಿ. ನಾನು ಅವ ಭಾಳ ಇಷ್ಟಪಟ್ಟವ್ ಬೇ. ಅವನು ನನ್ನ ಮದುವೆ ಆಗ್ಬೇಕನ್ನತ್ತಾರ, ನಾನು ಅವನ ಮದುವೆ ಆಗ್ಬೇಕನ್ನತ್ತೇನೆ. ಅದಕ್ಕೆ ನಿಮ್ಮ ಮುಂದೆ ಹೇಳಿ ಒಪ್ಸಿರಾತಂತ ಇದನ್ನ ಮಾಡಿದ್ವಿ. ಒಂದಿನ ಮಳಿನೂ ಬರತ್ತಿತ್ತು, ಎಳೆ ಆಗಿತ್ತು, ತಾಂಡೆ ಹತ್ತು ಬಿಟ್ಟಿತ್ತಂತ. ಹಿಂಗಾಗಿ ಇಬ್ರು ಕೂಡ ಇದ್ವಲ್ಲ, ಕೆಟ್ಟ ಕೆಲಸ ನಡೆದತ್ಬೆ, ತಪ್ಪಾತ್ಬೆ, ಇನ್ನೊಮ್ಮೆ ಹಂಗೆ ಮಾಡಲ್ಲ ಯವ್ವ, ಕ್ಷಮಿಸ್ಬಿಡ್ಬೆ. ಥೂ, ನಿನ್ನ ಕೊಜ್ಜ ನಾಯಿ ತಂದು. ಹಾ, ನನ್ನ ಮಗಳಂತ ಹೇಳ್ಕೊಳಕ ನಾಚಿಕೆ ಆಗತ್ತಲ್ಲೇ ನಂಗ. ನನ್ನ ಮಗಳಂತ ಹೇಳ್ಕೊಳಕ ನಾಚಿಕೆ ಆಗತ್ತಲ್ಲ. ಅಲ್ಲಲ್ಲಿ ಹೋಗಿ ಹೋಗಿ ಯಾವನ್ನ ಇಷ್ಟಪಟ್ಟು ಕದ್ದು ಬಸರಾಗಿ ಅಲ್ಲೇ ನೀನು ಒಂದು ಹೆಣ್ಣೇನೆ.
ಹ್ಞೂ, ಹೆಣ್ಣಂತ ಹೇಳಕ್ ನಾಚಿಕೆ ಆಗತ್ತಂತ ಅಂತೇಳಿ ಬೇ. ನೀನು ಯಾರು ಗಂಡನ ಮದುವೆ ಆಗಿಯಲ್ಲ, ನನಗೆ ಹೇಳಕ್ ಬರತ್ತಿ ಯಾಕ? ಗಂಡ ಸತ್ಕೊಳ್ಳಿ ಪಟ್ನ ಇನ್ನೊಂದು ಮದುವೆ ಆಗಿದೆ, ನಿನಗೂ ಗಂಡ ಬೇಕಂತೇಳಿ. ಥೂ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಯಾಕ? ನೀವು ನಾಚಿಕೆ ಮಾನ ಮರ್ಯಾದೆ ಇಲ್ಲೇನೆ? ನಾ ಮದುವೆ ಆಗ್ಲಿಲ್ಲ. ಸಣ್ಣ ಹುಡುಗಿ ವರ್ಷ ತುಂಬಿಕೊಡ್ದ ಹಡ್ದ್ನಿ. ನೀನು ಸಣ್ಣ ಹುಡುಗಿ ಅದಾಳ, ನಾಳೆ ಇಟ್ಕೊಂಡು ಕುಂತ್ರೆ ಈಕಿ ಬಾಳೆ ಹಾಳಾಕತ್ಲ ಪಾಪ. ಇದನ್ನ ನಾಳೆ ಯಾರು ನೋಡೋರಂತ ಎಲ್ಲ ಹಿರಿಯರು ಸೇರಿ ನನ್ನ ಇನ್ನೊಂದು ಮದುವೆ ಮಾಡಿರು. ನಾನು ಬೇಕಂತ ನನಗೆ ಬೇಕಾಗಿ ಇನ್ನೊಂದು ಮದುವೆ ಆಗಿಲ್ಲ. ನನಗಟ್ ಗಂಡನ ಸಡಗರನು ಬೇಕಾಗಿರ್ಲಿಲ್ಲ. ಏನು ನನ್ನ ಹಿರಿಯರು ಕೂಡಿ ನಿಮ್ಮ ಅಪ್ಪೇನು ಹಾಂ ಭಾಳ ಇದಿದ್ದಾನ, ಹ್ಞೂ ಹಿಂದ ಮುಂದೆ ಯಾವ ಇಲ್ಲ ಅಂತೇಳಿ ನಂದ ಅರ್ಧ ಆಸ್ತಿ ಕೊಟ್ಟು ಮದುವೆ ಮಾಡಿದಾರ, ಗೊತ್ತೈತ ನಿನಗ? ಹ್ಞೂ, ಅದೆಲ್ಲ ಬಿಡಿ. ಈಗ ಏನು ಮಾಡೋದು ಬೇ? ಅವ ಈಗ ಮದುವೆ ಆಗುನಂದ್ರ ಬ್ಯಾಡ, ನಮ್ಮಪ್ಪ ನಮ್ಮ ಮೋನ್ ಒಪ್ಸುನು, ನಾನು ಎಲ್ಲಾರನ್ನೂ ಒಪ್ಸಿ ನೀನು ಒಪ್ಸು ಮದುವೆ ಆಗುನು ಅಂತ ಹೇಳತ್ತಾರ. ಈ ವಿಷಯ ಯಾರ ಮುಂದೆ ಹೇಳ್ಬೇಡ ಅಂತಂದಾನ. ಅದಕ್ಕೆ ನಾ ಹೇಳಿರ್ಲಿಲ್ವೇ, ಇದನ್ನ ತೆಗಸ್ತೀನಿ ಅಂದ್ರೆ ಬ್ಯಾಡ ಅಂತಂದ. ತಗಸ್ತಿ ತಗಸ್ತಿ ಹುಚ್ಚುಮುಳ ಅಂತಂದ ಊರ್ ಮುಂದಿಟ್ರಂತ ಗೊತ್ತಾಗೋದಿಲ್ಲ ನಿನಗೆ. ಇಂಥದೆಲ್ಲ ಗಾಡಿ ಮಾಡ್ಕೊಳ್ಳುವಾಗ ಕರ್ಕೊಂಬ ಅವನು. ಅವ್ನು ನಾಳೆ ಕರ್ಕೊಂಡು ಬಾ ಪಟ್ ಅಂತ. ನಾಳೆ ಕರ್ಕೊಂಡು ಬಂದ ಕೂಡ ಅಂದ್ರೆ ನಿಂದು ನಿಮ್ಮ ಅಕ್ಕಂದು ಒಮ್ಮೆ ಮದುವೆ ಮಾಡೋಣ. ಹ್ಞೂ, ಇದೇನೈತ್ಲ ಇದ ಆಮೇಲೆ ಹಿಂದಾಗಡೆ ಒಂದ ತಿಂಗಳದಂತ ಹೇಳುವಂತೆ. ಏನೋ ಒಂದ್ ಒಂದು ತಿಂಗಳು ತುಂಬಿಕೊಡ್ದ ನಿತ್ತಂತ ಹಿಂಗೆ ಸುದ್ದಿ ಮಾಡುದು. ಹಡಿವಾಗಿ ಏಳ್ರಾಗ ಹಡದಂತೆ ಹೇಳ್ಬಿಡ್ದತ್ತ ಏನ? ಹ್ಞೂ ಹ್ಞೂ ಬೇ, ನಾಳೆನ ಕರೆಸ್ತೀನಿ. ಆತು ಬೇ, ನಿಂಗೆ ಒಪ್ಪಿಗೆ ಐತಲ್ಲ? ಒಪ್ಪಬೇಕಲ್ಲ ಕದ ಅವ್ನು ಬಸರಾಗಿದೆ ಅಂದ್ಮೇಲೆ ಒಪ್ಪಬೇಕಾ, ಮತ್ತೇನ್ ಮಾಡಕ್ ಬರ್ತೈತಿ? ನಿಮ್ಮ ಅಪ್ಪಗ ನಾ ಹೇಳ್ತೇನೆ, ಎಲ್ಲ ಮಾಡ್ತೇನೆ, ನೀನು ಅವ್ನು ಕರ್ಕೊಂಡ್ ಬಾ. ಹ್ಞೂ ಬೇ, ಆತು, ಕರ್ಕೊಂಡ್ ಬರ್ತೇನೆ ಬೇ. ಯವ್ವ, ನೀವು ಒಪ್ಕೋತೀನೋ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿನಿ. ನೀವು ಒಪ್ಕೊಂಡೆಲ್ಲ ನಂಗೆ ಭಾಳ ಖುಷಿ ಆತ್ ಬೇ, ಭಾಳ ಖುಷಿ ಆತ್ ನನಗೆ. ಭಾಳ ಖುಷಿ ಪಡ್ಬೇಡ ನೋಡು, ನಾಳೆ ನಾವು ಕೊಟ್ಟದ್ ಮನೆಗೆ ಹೋಗಿದ್ರ ಚಲೋ ಇರ್ತಿದ್ದೆ ಏನೋ. ಹಿಂಗೆ ಮಾಡ್ಕೊಂತ ಹೋದೆ ಅಂದ್ರೆ ನಿನ್ ಜೀವನ ನೀನ ಹಾಳು ಮಾಡ್ಕೋತಿ. ಆ ಹುಡುಗನ ಕರ್ಕೊಂಡ್ ಬಾ ನಾಳೆ. ಹ್ಞೂ ಹ್ಞೂ ಬೇ. ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಶನಿವಾರ ಸಂತಿ ಇರೋದ್ರಿಂದ ಭಾಳ ರೇಷ್ ರೀ, ಭಾಳ ಗದ್ದಿತ್ತು ಸಂತಿ. ಎಷ್ಟು ಬಿಸಿಲೈತಲ್ರಿ, ನೀವು ನೋಡಿದ್ರಿ. ಅಯ್ಯಪ್ಪ, ಸಂತಿಗೆ ಹೋಗಿದ್ನಿ, ಕೆಲಸ ಎಲ್ಲ ಮುಗಿಸಿ ಎರಡು ವಿಡಿಯೋ ಬೇರೆ ಮಾಡಿದ್ನಿ. ಸಂತಿಗೆ ಹೋಗಿ ನೀವು ಹೋಗಿ ಬಂದು ಈ ಕಾಯಿಪಲ್ಯ ಅಷ್ಟು ತೆಗೆದಿಟ್ಟಿದೆ ನೋಡ್ರಿ. ತೆಗೆದಿಟ್ಟು ಇನ್ನೂ ಅರ್ಬಿನೂ ತೊಗೊಂಬಂದಿಲ್ಲ. ಏಳು ಆಗಕ್ಕೆ ಬಂದೈತಿ. ಹೋಗಿ ಪಟ ಪಟ ಅಂತ ವಿಡಿಯೋ ಮಾಡಿದ್ರಾಯ್ತು, ವಿಡಿಯೋ ಮಾಡ್ತಾ ಇದ್ನಿ. ಒಂದು ವಿಡಿಯೋ ಮುಗಿಸ್ತೀನಿ ಇವತ್ತು, ಸಾಕು. ಇವತ್ತಿಷ್ಟೇ ವಿಡಿಯೋ ಹಾಕ್ತೀನಿ. ನಾಳೆನ ಮತ್ತೆ ಎರಡು ವಿಡಿಯೋ ಮಾಡಬೇಕು. ನಾಳೆ ಎರಡು ವಿಡಿಯೋ ಮಾಡಿಟ್ಟು ಒಂದು ಸ್ವಲ್ಪ ಊರಿಗೆ ಹೋಗೋದೈತಿ, ಊರಿಗೆ ಹೋಗಿ ಬರ್ತೀನಿ ರೀ. ಅಂದ್ರೆ ಎರಡು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಿಮ್ಗೆ. ಬೆಳಗ್ಗೆ ಒಂದು ಹಾಕ್ತೀನಿ, ಮಧ್ಯಾಹ್ನ ಒಂದು ಹಾಕ್ತೀನಿ ರೀ. ಆದ್ರೆ ಸಂಜೆಗೆ ಹಾಕ್ತೇನೆ, ಇಲ್ಲ ಅಂತಂದ್ರೆ ಮತ್ತೆ ಸೋಮವಾರದಿಂದ ಕಂಟಿನ್ಯೂ ಹಾಕಾವ್ರಿ. ನಾನು ಸ್ವಲ್ಪ ಊರಿಗೆ ಹೋಗೋದೈತಿ, ಊರಿಗೆ ಹೋಗಿ ಬರ್ತೀನಿ. ಎಲ್ಲರಿಗೂ ಗುಡ್ ನೈಟ್ ರೀ. ಹಾಗೆ ಒಬ್ರು ನಾನು ಇವತ್ತು ಪೈಲ್ಸ್ ಬಗ್ಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ಅಂತ. ಪಾಪ ಅವ್ರು ಗೊತ್ತಿರೋದು ಹೇಳಿದ್ರು, ಒಳ ಮುಚ್ಕೋ ಅಥವಾ ಅಂತಾರ, ಇಲ್ಲ ಮುಟ್ಟಿದ್ರೆ ಮುನಿ ಅಂತಾರ. ಅದನ್ನ ಕುಡೀರಿ ಕಮ್ಮಿ ಆಗುತ್ತೆ ಮಜ್ಜಿಗೆ ಒಳಗೆ ಅಂದಿದ್ರು. ನಾನು ಅದನ್ನ ಹಂಗೆ ಕುದಿಸಿ ಕುಡ್ದೀನಿ ರೀ, ಮಜ್ಜಿಗೆ ಒಳಗೆ ಕುಡ್ದಿಲ್ಲ. ಈ ಸಲ ನೋಡೋಣ, ಮಜ್ಜಿಗೆ ಒಳಗೆ ಕುಡ್ದು ನೋಡ್ತೀನಿ. Thanks ರೀ ಹೇಳಿದ್ದಕ್ಕೆ. ಕುಡ್ದಿದ್ದೀನಿ, ಒಂದು ಐದಾರು ತಿಂಗಳು ಕುಡ್ದಿದ್ದೀನಿ ಅದನ್ನು. ಅದನ್ನು ನಂಗೇನು ರಿಸಲ್ಟ್ ಕೊಟ್ಟಿರಲಿಲ್ಲ. ನೀವೀಗ ಮಜ್ಜಿಗೆ ಒಳಗೆ ಕುಡೀರಿ ಅಂತ ಕಮೆಂಟ್ ಮಾಡಿದ್ರಿ, thanks ರೀ.